ಕಬಿನಿ ಹಿನ್ನೀರಿನಲ್ಲಿ ದಿಕ್ಕಾಪಾಲಾಗಿ ಓಡಿದ ಆನೆಗಳು. ಮೈಸೂರಿನ HD ಕೋಟೆ ತಾಲೂಕಿನ ಕಬಿನಿ ಡ್ಯಾಂ ನಾಗರಹೊಳೆ ಉದ್ಯಾನವನದಿಂದ ಬಂದಿರುವಂತಹ ಕಾಡಾನೆಗಳು. ಎರಡು ಕಾಡಾನೆಗಳನ್ನ ಕಂಡು ದಿಕ್ಕಾಪಾಲಾಗಿ ಓಡ್ಬಿಟ್ಟಿದ್ದಾರೆ ಜನರು. ಆನೆಗಳನ್ನ ಕಾಡಿಗೆ ಓಡಿಸೋಕೆ ಅರಣ್ಯ ಸಿಬ್ಬಂದಿ ಇನ್ನಿಲ್ಲದ ಹರಸಾಹಸ ಪಡಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಾಮಾನ್ಯವಾಗಿ ಕಬಿನಿ ಹಿನ್ನೀರಿನಲ್ಲಿ ಕಾಡು ಪ್ರಾಣಿಗಳು ಕಾಣಿಸ್ಕೊಳ್ತಾ ಇರುತ್ತೆ. ಆದ್ರೆ ಈ ಬಾರಿ ಏನಾಗ್ಬಿಡ್ತು ಅಂತಂದ್ರೆ ಒಮ್ಮೆಲೆ ಆನೆಗಳು ಬರೋದನ್ನ ನೋಡಿ ಅಲ್ಲಿದ್ದಂಥವರೆಲ್ಲ ದಿಕ್ಕಾಪಾಲಾಗಿ ಓಡಕ್ ಶುರು ಮಾಡ್ಬಿಟ್ರು. ಮೈಸೂರಿನ HD ಕೋಟೆ ತಾಲೂಕಿನ ಕಬಿನಿ ಡ್ಯಾಮ್ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ಸಡನ್ ಆಗಿ ಆನೆ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು, ಎಲ್ಲ ಎದ್ನೋ ಬಿದ್ನೋ ಅಂತ ಓಡಕ್ ಶುರು ಮಾಡಿದ್ದಾರೆ. ನಾಗರಹೊಳೆ ಉದ್ಯಾನವನದಿಂದ ಕಾಡಾನೆಗಳು ಬಂದಿವೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಎರಡು ಕಾಡಾನೆಗಳನ್ನ ಕಂಡು ಓಡ್ಬಿಟ್ಟಿದ್ದಾರೆ ಜನ. ಆನೆಗಳನ್ನ ಕಾಡಿಗೆ ಓಡಿಸೋಕೆ ಅರಣ್ಯ ಸಿಬ್ಬಂದಿ ಇನ್ನಿಲ್ಲದ ಹರಸಾಹಸವನ್ನ ಪಡಬೇಕಾದಂತ ಪರಿಸ್ಥಿತಿ ಸದ್ಯ ಅಲ್ಲಿ ನಿರ್ಮಾಣ ಆಗಿತ್ತು. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇವೇ ಆನೆ. ಎರಡು ಆನೆಗಳು ದಾರಿ ತಪ್ಪಿ ಬಂದಿದ್ದು. ಈ ಸಂದರ್ಭದಲ್ಲಿ ಇದನ್ನ ನೋಡಿದಂತ ಜನಕ್ಕೆ ಭಯ ಆಗ್ಬಿಟ್ಟಿದೆ. ಈಗ ಎಲ್ಲಿ ನೋಡಿದ್ರು ಕಾಡಾನೆಗಳ ಹಾವಳಿ ಜಾಸ್ತಿ ಅಲ್ಲ, ಇದರಿಂದ ಅನಾಹುತಗಳು ಸಂಭವಿಸ್ತಾ ಇದೆ. ಹಾಗಾಗಿ ಈಗ ಊರಿನ ಆನೆ ನೋಡಿದ್ರೇನೆ ಭಯ ಅಂಥದ್ರಲ್ಲಿ ಕಾಡಾನೆ ಎರಡು ಒಟ್ಟಿಗೆ ಬಂದಿದ್ದನ್ನ ನೋಡಿ ಅಲ್ಲಿದ್ದವರೆಲ್ಲ ಸ್ವಲ್ಪ ಹೊತ್ತುಗಳ ಕಾಲ ಆತಂಕಕ್ಕೆ ಒಳಗಾಗ್ಬಿಟ್ರು. ಆಮೇಲೆ ಅರಣ್ಯ ಅಧಿಕಾರಿಗಳು ಇದನ್ನ ಕಾಡಿಗೆ ಓಡಿಸೋಕೆ ಹರಸಾಹಸ ಪಡ್ಬೇಕಾಯ್ತು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಸದ್ಯ ಆನೆಗಳನ್ನ ಓಡಿಸೋದ್ರಲ್ಲಿ ಯಶಸ್ವಿ ಆದ್ರ ಸದ್ಯದ ಪರಿಸ್ಥಿತಿ ಏನಿದೆ?
ಅನಿತೆ, ಈಗ ಸ್ಥಳೀಯರ ಒಂದು ಸಹಾಯದಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಆ ಒಂದು ಕಾಡಾನೆಗಳನ್ನ ಕಾಡಿಗಟ್ಟುವಂತಹ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬೆಳ್ಳಂಬೆಳಗ್ಗೆ ಏನು ಕಬಿನಿ ಹಿನ್ನೀರಿನ ಆ ಒಂದು ನಾಗರಹೊಳೆ ಅಭಯಾರಣ್ಯ ಏನಿದೆ ಆ ಒಂದು ಭಾಗದಿಂದ ಬಂದಂತಹ ಆನೆಗಳು ಕಬಿನಿ ಹಿನ್ನೀರಿನ ಆ ಒಂದು ಡ್ಯಾಮ್ ನಲ್ಲಿ ನೀರಿನಲ್ಲಿ ಇರ್ತವೆ. ಈ ಒಂದು ಸಂದರ್ಭದಲ್ಲಿ ಅಕ್ಕಪಕ್ಕದ ಗ್ರಾಮಸ್ಥರು ಏನಿರ್ತಾರೆ ಅವರು ತಮ್ಮ ಜಾನುವಾರುಗಳನ್ನ ಎಂದಿನಂತೆ ಮೇಯಿಸುವಂತಹ ಒಂದು ಕಾರ್ಯಕ್ಕೆ ತೆರಳಿರ್ತಾರೆ. ಈ ಒಂದು ಸಂದರ್ಭದಲ್ಲಿ ಆತಂಕಕ್ಕೊಳಗಾಗ್ತಾರೆ. ಯಾಕೆಂತ ಹೇಳಿದ್ರೆ ಕಾಡಾನೆ ಹಿಂಡಿನ ಜೊತೆಗೆ ನದಿಯಲ್ಲಿ ಇದ್ದಂತಹ ಎರಡು ಆನೆಗಳನ್ನ ಕಂಡು ಅವರು ಗಾಬರಿಗೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಆನೆಗಳು ದಿಕ್ಕಾಪಾಲಾಗಿ ಓಡುವಂತಹ ಒಂದು ಕೆಲಸವನ್ನ ಮಾಡ್ತವೆ. ಇದರಿಂದಾಗಿ ಅನಾಹುತ ಆಗುವಂತಹ ಒಂದು ಆತಂಕದಲ್ಲಿ ಅವರು ಇರ್ತಾರೆ. ತಕ್ಷಣ ಅವರು ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಡ್ತಾರೆ. ಮಾಹಿತಿ ಕೊಟ್ಟ ತಕ್ಷಣ ಅಲ್ಲಿಗೆ ಬಂದಂತಹ ಅರಣ್ಯ ಅಧಿಕಾರಿಗಳು, ಸಿಬ್ಬಂದಿಗಳು ಇರ್ತಾರೆ. ಅವರು ಆ ಒಂದು ಕಾಡಾನೆಗಳನ್ನ ಕಾಡಿಗಟ್ಟುವಂತಹ ಒಂದು ಕಾರ್ಯದಲ್ಲಿ ತೊಡಗ್ತಾರೆ. ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಆತಂಕವೂ ಕೂಡ ಮನೆ ಮಾಡಿರುತ್ತೆ. ಯಾಕೆಂತ ಹೇಳಿದ್ರೆ ಆನೆಗಳು ದಿಕ್ಕಾಪಾಲಾಗಿ ಓಡಿದಂತಹ ಒಂದು ಸಂದರ್ಭದಲ್ಲಿ ಜಾನುವಾರುಗಳ ಮೇಲೆ ಅಟ್ಯಾಕ್ ಆಗುವಂತದ್ದು ಇರ್ಬೋದು, ಅಥವಾ ಅಲ್ಲಿ ಆ ಏನು ರೈತಾಪಿ ವರ್ಗ ಏನಿರ್ತಿತ್ತು ಆ ಒಂದು ಜಮೀನುಗಳಲ್ಲಿ ಕಾರ್ಯವನ್ನು ನಿರ್ವಹಿಸುವ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಂತವ್ರು ಏನಿದ್ರು ಇವ್ರ ಮೇಲೆ ಏನಾದ್ರು ತೊಂದರೆ ಆಗತ್ತ ಅನ್ನೋ ಒಂದು ಆತಂಕ ಇತ್ತು. ಆದ್ರೆ ಅದನ್ನೆಲ್ಲವನ್ನು ಕೂಡ ನಿಭಾಯಿಸುವ ಮುಖಾಂತರ ಏನು ಆನೆಗಳು ತಮ್ಮ ಇಷ್ಟದಂತೆ ಓಡುವಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿ ಜಮೀನು ಭಾಗಗಳಲ್ಲಿ ಇದ್ದಂತಹ ಆ ಜಾನುವಾರುಗಳು ಕೂಡ ದಿಕ್ಕಾಪಾಲಾಗಿ ಓಡಿದ್ವು. ತಕ್ಷಣ ಎಚ್ಚೆತ್ತಂತಹ ಅಧಿಕಾರಿಗಳ ಜೊತೆಗೆ ಅಲ್ಲಿನ ಸಿಬ್ಬಂದಿ ಏನಿದ್ರು ಎಲ್ಲರೂ ಕೂಡ ಕಾಡಾನೆಗಳನ್ನ ವಾಪಸ್ ಕಾಡಿಗಟ್ಟುವಂತಹ ಒಂದು ಕೆಲಸದಲ್ಲಿ ಅಲ್ಲಿನ ಸ್ಥಳೀಯರ ಒಂದು ಸಹಾಯದಿಂದ ಅಲ್ಲಿ ವಾಪಸ್ ಓಡಿಸುವಂತಹ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಈಗ ಅಲ್ಲಿ ಸುತ್ತಮುತ್ತಲಿನ ಒಂದು ಕೃಷಿ ಚಟುವಟಿಕೆಯಲ್ಲಿದ್ದಂತಹ ರೈತರು ಈಗ ಜೊತೆಗೆ ಆ ಗ್ರಾಮಸ್ಥರು ಆ ಒಂದು ಬೀಚ್ನಲ್ಲಿ ಭಾಗ ಏನಿದೆ ಆ ಒಂದು ಭಾಗಗಳಲ್ಲಿ ಇರ್ತಕ್ಕಂಥ ಗ್ರಾಮಗಳೇನಿದೆ ಎಲ್ಲ ಭಾಗಗಳ ಗ್ರಾಮಸ್ಥರು ಒಂದು ರೀತಿ ಆ ನಿಟ್ಟುಸಿರು ಬಿಟ್ಟಿರ್ತಕ್ಕಂಥದ್ದು. ಯಾಕೆ ಹೇಳಿದ್ರೆ ಇತ್ತೀಚೆಗೆ ಆಗ್ತಾ ಇರ್ತಕ್ಕಂಥ ಕಾಡಾನೆ ದಾಳಿಗಳಿರ್ಬೋದು, ಜೊತೆಗೆ ಕಾಡಂಚಿನ ಪ್ರದೇಶಗಳಲ್ಲಿ ಹೆಚ್ಚಿನದಾಗಿ ಕಾಡು ಪ್ರಾಣಿಗಳು ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು ಇರ್ಬೋದು, ಎಲ್ಲವೂ ಕೂಡ ಸಾಕಷ್ಟು ಆತಂಕವನ್ನ ಉಂಟು ಮಾಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ಅಷ್ಟೇ HD ಕೋಟೆಯ ಪಕ್ಕದಲ್ಲಿರ್ತಕ್ಕಂಥ ಸರಗೂರು ತಾಲೂಕಿನ ಬರಡನ್ಪುರ ಏನಿದೆ ಆ ಒಂದು ಬರಡನ್ಪುರದಲ್ಲಿ ಹುಲಿ ಕಾರ್ಯಾಚರಣೆಯ ವೇಳೆ, ಅಂದ್ರೆ ಹುಲಿ ಸೆರೆ ಹಿಡಿಯುವಂತಹ ಒಂದು ಕಾರ್ಯಾಚರಣೆಯ ವೇಳೆ ಒಬ್ಬ ರೈತನ ಮೇಲೆ ಹುಲಿ ದಾಳಿ ಮಾಡಿರ್ತಕ್ಕಂಥದ್ದು. ಆತ ಎರಡು ಕಣ್ಣುಗಳನ್ನ ಕಳೆದುಕೊಂಡು ಈಗ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇರ್ತಕ್ಕಂಥ ಒಂದು ಸ್ಥಿತಿ ಇರ್ತಕ್ಕಂಥದ್ದು. ಹೀಗಾಗಿ ಕಾಡಂಚಿನ ಪ್ರದೇಶಗಳಲ್ಲಿ ಈ ತರ ಕಾಡು ಪ್ರಾಣಿಗಳು ಏನು ಕಾಣಿಸ್ಕೊಳ್ತವೆ, ಇದರಿಂದಾಗಿ ಜನ ಒಂದ್ ರೀತಿ ಆತಂಕಕ್ಕೊಳಗಾಗ್ತಾರೆ. ತಕ್ಷಣ ಅಲ್ಲಿ ಇವತ್ತು ನಡೆದಂತಹ ಒಂದು ಘಟನೆಯು ಕೂಡ ಒಂದು ರೀತಿ ಆತಂಕವನ್ನು ಉಂಟು ಮಾಡಿರುತ್ತೆ. ಕೊನೆಗೂ ಕೂಡ ಅರಣ್ಯ ಅಧಿಕಾರಿಗಳು ಅಲ್ಲಿನ ಸಿಬ್ಬಂದಿ ಸ್ಥಳೀಯರ ಒಂದು ಸಹಾಯದಿಂದ ಕಾಡಾನೆಗಳನ್ನ ಕಾಡಿಗಟ್ಟುವಂತ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.